ಎಲ್ಲ ಆತ್ಮಮಿತ್ರರಿಗೆ ನನ್ನ ನಮಸ್ಕಾರಗಳು. ಡಿಯರ್ ಮಾಸ್ಟರ್ಸ್, ಯೋಗಿಯ ಆತ್ಮಕಥೆ ಪರಮಹಂಸ ಯೋಗಾನಂದರವರು ಬರೆದಿರುವಂತಹ ಅವರ ಆಟೋಬಯೋಗ್ರಫಿ, ಅದರಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ರಾಯಭಾರಿಯಾಗಿರುವ, ಅಂದರೆ ಮಾಜಿ ರಾಯಭಾರಿಯಾಗಿದ್ದಂತಹ ಡಾಕ್ಟರ್ ಬಿನಯ್ ಆರ್ ಸೆನ್, ಭಾರತದ ಮಾಜಿ ರಾಯಭಾರಿ ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ, ಇವರು ಏನು ಹೇಳ್ತಾ ಇದ್ದಾರೆ ಪೀಠಿಕೆಯಲ್ಲಿ ಅಂತಂದರೆ, ಪರಮಹಂಸ ಯೋಗಾನಂದರನ್ನು ಭೇಟಿಯಾದ ಅನುಭವವು ನನ್ನ ಜೀವಮಾನದ ಮರೆಯಲಾಗದ ಘಟನೆಗಳಲ್ಲೊಂದಾಗಿ ನನ್ನ ನೆನಪಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಅವರ ಮುಖವನ್ನು ನೋಡುತ್ತಿದ್ದಂತೆ ನನ್ನ ಕಣ್ಣುಗಳು ಅವರಿಂದ ಅಕ್ಷರಶಃ ಹೊರಹೊಮ್ಮುತ್ತಿದ್ದ ಆಧ್ಯಾತ್ಮದ ಬೆಳಕಿನ ತೇಜಸ್ಸಿನಿಂದ ಕೋರೈಸಿದವು. ಅವರ ಎಣೆಯಿಲ್ಲದ ಸೌಜನ್ಯ ಹಾಗೂ ಸ್ನೇಹಪೂರ್ವಕ ದಯಾಪರತೆಗಳು ಬೆಚ್ಚಗಿನ ಬಿಸಿಲಿನಂತೆ ನನ್ನನ್ನು ಆವರಿಸಿದವು. ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದರೂ ಅವರ ತಿಳಿವಳಿಕೆ ಮತ್ತು ಸೂಕ್ಷ್ಮ ದೃಷ್ಟಿಗಳು ತೀರಾ ಸಾಮಾನ್ಯ ಸಮಸ್ಯೆಗಳಿಗೂ ವಿಸ್ತರಿಸುತ್ತಿದ್ದುದು ನನಗೆ ಕಂಡುಬರುತ್ತಿತ್ತು. ಅವರಲ್ಲಿ ನಾನು ಭಾರತದ ಪ್ರಾಚೀನ ಜ್ಞಾನದ ಸಾರವನ್ನು ಹೊತ್ತು ಹರಡುತ್ತಿರುವ ಭಾರತದ ನಿಜವಾದ ರಾಯಭಾರಿಯನ್ನು ಕಂಡೆ ಅಂತ ಹೇಳ್ತಾರೆ. Yogoda Satsanga Society of India Self Realisation Fellowship, Los Angeles, California, July 2007ರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಪರಮಹಂಸ ಯೋಗಾನಂದರೊಂದಿಗೆ ವ್ಯಕ್ತಿಗತ ಪರಿಚಯವಿದ್ದವರಿಗೆ ಅವರ ಜೀವನ ಮತ್ತು ವ್ಯಕ್ತಿತ್ವಗಳೇ ಅವರು ಜಗತ್ತಿಗೆ ಕೊಟ್ಟ ಪುರಾತನ ಚಿಂತನೆಗಳ ಸಾಮರ್ಥ್ಯ ಮತ್ತು ವಿಶ್ವಾಸಾರ್ಹತೆಗೆ ದೃಢನಂಬಿಕೆ ಹುಟ್ಟಿಸುವಂತಹ ಪುರಾವೆಗಳು. ಅವರ ಆತ್ಮಕಥೆಯ ಅಸಂಖ್ಯಾತ ಓದುಗರು ಅವರ ವ್ಯಕ್ತಿತ್ವದಿಂದ ಹೊರಹೊಮ್ಮುತ್ತಿದ್ದ ಅದೇ ಆಧ್ಯಾತ್ಮದ ವರ್ಚಸ್ಸಿನ ಬೆಳಕನ್ನು ಆ ಪುಸ್ತಕದ ಪುಟಗಳಲ್ಲೂ ಕಂಡುದನ್ನು ದೃಢೀಕರಿಸಿದ್ದಾರೆ. 60 ವರ್ಷಗಳ ಹಿಂದೆ ಮೊಟ್ಟ ಮೊದಲ ಮುದ್ರಣ ಹೊರಬಂದಾಗ ಮೇರುಕೃತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ಈ ಪುಸ್ತಕವು ಸುಸ್ಪಷ್ಟ ಔನ್ನತ್ಯದ ಜೀವನ ಕಥೆಯನ್ನು ಮಾತ್ರ ವಿವರಿಸದೆ ಪ್ರಾಚ್ಯ ದೇಶಗಳ ಆಧ್ಯಾತ್ಮ ಚಿಂತನೆಗೆ ಅತ್ಯಾಕರ್ಷಕ ಪೀಠಿಕೆಯೂ ಆಗಿತ್ತು. ಅದರಲ್ಲೂ ವಿಶೇಷವಾಗಿ ಭಗವಂತನೊಂದಿಗೆ ವೈಯಕ್ತಿಕವಾಗಿ ನೇರ ಸಂಪರ್ಕ ಹೊಂದಲು ಸಾಧ್ಯವಾಗಿಸುವ ಅದರ ಅಪೂರ್ವ ವಿಜ್ಞಾನ, ಅಲ್ಲಿಯವರೆಗೆ ಕೆಲವರಿಗೆ ಮಾತ್ರ ಲಭ್ಯವಿದ್ದ ಈ ಜ್ಞಾನ ಸಾಮ್ರಾಜ್ಯವನ್ನು ಹೊಂದಲು ಪಾಶ್ಚಾತ್ಯ ಜನತೆಗೆ ಹೊಸ ದಾರಿಯೊಂದನ್ನು ತೆರೆಯಿತು. ಆಟೋಬಯೋಗ್ರಫಿ ಆಫ್ ಎ ಯೋಗಿಯು, ಅಂದರೆ ಯೋಗಿಯ ಆತ್ಮಕಥೆ, ಇಂದು ಜಗತ್ತಿನೆಲ್ಲೆಡೆ ಆಧ್ಯಾತ್ಮ ಸಾಹಿತ್ಯದ ಶ್ರೇಷ್ಠ ಕೃತಿ ಎಂದು ಪರಿಗಣಿಸಲ್ಪಟ್ಟಿದೆ. ಈ ಪೀಠಿಕೆಯಲ್ಲಿ ನಾವು ಈ ಪುಸ್ತಕದ ಕೆಲವೊಂದು ಅಸಾಧಾರಣ ವೃತ್ತಾಂತಗಳನ್ನು ಹಂಚಿಕೊಳ್ಳ ಬಯಸುತ್ತೇವೆ.
ಈ ಕೃತಿಯ ರಚನೆಯನ್ನು ಕುರಿತು ಮೊದಲೇ ಭವಿಷ್ಯ ನುಡಿಯಲಾಗಿತ್ತು. ಆಧುನಿಕ ಯುಗದಲ್ಲಿನ ಯೋಗದ ಪುನರುತ್ಥಾನದ ಹರಿಕಾರರಲ್ಲಿ ಒಬ್ಬರಾದ 19ನೆಯ ಶತಮಾನದ ಪೂಜ್ಯ ಗುರು ಲಾಹಿರಿ ಮಹಾಶಯರು ಹೀಗೆ ಹೇಳಿದ್ದರು: ನನ್ನ ಕಾಲಾನಂತರದ 50 ವರ್ಷಗಳಲ್ಲಿ ಪಾಶ್ಚಾತ್ಯರಲ್ಲಿ ಯೋಗದ ಬಗ್ಗೆ ಹುಟ್ಟಲಿರುವ ಆಳವಾದ ಆಸಕ್ತಿಯಿಂದಾಗಿ ನನ್ನ ಜೀವನ ಕಥನವನ್ನು ಬರೆಯಲಾಗುತ್ತದೆ. ಯೋಗದ ಸಂದೇಶವು ಜಗತ್ತನ್ನು ಸುತ್ತುವರಿಯುತ್ತದೆ. ಎಲ್ಲರ ತಂದೆ ಒಬ್ಬನೇ ಎನ್ನುವ ಮನುಕುಲದ ಪ್ರತ್ಯಕ್ಷಾನುಭವವನ್ನು ಆಧರಿಸಿದ ಐಕ್ಯತೆಯು ಮಾನವನ ಭ್ರಾತೃತ್ವವನ್ನು ಸ್ಥಾಪಿಸಲು ಸಹಕರಿಸುತ್ತದೆ. ಹಲವಾರು ವರ್ಷಗಳ ನಂತರ ಲಾಹಿರಿ ಮಹಾಶಯರ ಘನತೆವೆತ್ತ ಶಿಷ್ಯರಾದ ಸ್ವಾಮಿ ಶ್ರೀ ಯುಕ್ತೇಶ್ವರರು ಈ ಭವಿಷ್ಯ ನುಡಿಯನ್ನು ಶ್ರೀ ಯೋಗಾನಂದರಿಗೆ ಹೇಳಿದರು. ಈ ಸಂದೇಶವನ್ನು ಪ್ರಚುರಪಡಿಸುವಲ್ಲಿ ಹಾಗೂ ಆ ಪವಿತ್ರ ಜೀವನವನ್ನು ಕುರಿತು ಬರೆಯುವಲ್ಲಿ ನೀನು ನಿನ್ನ ಪಾತ್ರವನ್ನು ನಿರ್ವಹಿಸಬೇಕು ಎಂದು ಘೋಷಿಸಿದರು. ಲಾಹಿರಿ ಮಹಾಶಯರು ಕಾಲವಾಗಿ ಸರಿಯಾಗಿ 50 ವರ್ಷಗಳ ನಂತರ 1945ರಲ್ಲಿ ಪರಮಹಂಸ ಯೋಗಾನಂದರು ತಮ್ಮ ಆಟೋಬಯೋಗ್ರಫಿ ಆಫ್ ಎ ಯೋಗಿಯನ್ನು ಬರೆದು ಮುಗಿಸುವ ಮೂಲಕ ತಮ್ಮ ಗುರುಗಳ ಎರಡೂ ಆದೇಶಗಳನ್ನು ಪೂರೈಸಿದರು. ಲಾಹಿರಿ ಮಹಾಶಯರ ಅಸಾಧಾರಣ ಜೀವನವನ್ನು ಪ್ರಪ್ರಥಮವಾಗಿ ಇಂಗ್ಲಿಷ್ನಲ್ಲಿ ಸವಿವರವಾಗಿ ವರ್ಣಿಸುವ ಹಾಗೂ ಭಾರತದ ಪುರಾತನ ಆತ್ಮವಿಜ್ಞಾನವನ್ನು ಜಗತ್ತಿನ ಓದುಗ ವೃಂದಕ್ಕೆ ಪರಿಚಯಿಸುವ ಮೂಲಕ.